ಇವತ್ತು ನಾವು Club Cabana Devanahalli ಹತ್ರ ಇರೋ ರೆಸಾರ್ಟ್ನಲ್ಲಿ ಇದ್ದೀವಿ. ನಮ್ಮ ಆಫೀಸ್ ಔಟಿಂಗ್ Club Cabana ರೆಸಾರ್ಟಲ್ಲಿ ಅರೇಂಜ್ ಮಾಡಿದರು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಟೀಮ್ ಸೊ Club Cabana ರೆಸಾರ್ಟ್ನ ರೀಚ್ ಆದ್ವಿ. ನೀವು ನೋಡ್ತಾ ಇದ್ದೀರಾ, ಏರ್ಪೋರ್ಟ್ ಹತ್ರ Club Cabana ರೆಸಾರ್ಟ್ ಇದೆ ಅಂತ ಅಂದರೆ every two to five minutes ನಿಮಗೆ ಪ್ಲೇನ್ ಟೇಕ್ ಆಫ್ ಆಗೋದನ್ನ ನೋಡ್ತಾ ಇರ್ಬೋದು. ನಾನು ಬೆಂಗಳೂರಿನಲ್ಲಿ ತುಂಬ ರೆಸಾರ್ಟ್ಗಳನ್ನ ವಿಸಿಟ್ ಮಾಡಿದ್ದೀನಿ, ಬಟ್ ಈ Club Cabana ರೆಸಾರ್ಟ್ನ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡ್ತಾ ಇರೋದು. ಸೊ ನಮ್ಮ ಆಫೀಸ್ಗೆ ಹತ್ರನೇ ಇದ್ದಿದ್ದರಿಂದ ನಾವು ಫಸ್ಟ್ ಆಫೀಸ್ಗೆ ಚೆಕ್ ಇನ್ ಆಗಿ ನಂತರ ರೆಸಾರ್ಟ್ ಕಡೆ ಹೊರಟ್ವಿ. So morning nine nine thirty ಅಷ್ಟೊತ್ತಿಗೆಲ್ಲ ನಾವು ರೆಸಾರ್ಟ್ ಆಲ್ರೆಡಿ ರೀಚ್ ಆಗಿಬಿಟ್ಟಿದ್ವಿ. ಸೊ ನೀವು ನೋಡಿ, ಇದು ಫ್ರಂಟ್ ಲಾಬಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಂತ. ಆಬ್ವಿಯಸ್ಲಿ ನಿಮಗೆ ನ್ಯಾಚುರಲ್ ಪ್ಲ್ಯಾಂಟ್ಸ್ನ ಎಲ್ಲೆಲ್ಲಿ ನೀವು ಕಾಣ್ತಿರೋ ಆಟೋಮೆಟಿಕಲಿ ಅದು ಇಂಟೀರಿಯರ್ಸ್ನ ಎನ್ಹ್ಯಾನ್ಸ್ ಮಾಡುತ್ತಲ್ವಾ. ಸೊ ತುಂಬ ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು ಫ್ರಂಟ್ ಲಾಬಿ. ಒಳಗಡೆ ಬಂದಾಗ ನಿಮಗೆ ರಿಸೆಪ್ಷನ್ ಏರಿಯಾದಲ್ಲಿ ಕೆಲವೊಂದು ಆ್ಯಂಟಿಕ್ ಪೀಸ್ಗಳು ಮತ್ತು artificial plant, aquarium, seating arrangement ತುಂಬ ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದರು. ಸೊ ನಾವು ಎಂಟರ್ ಆದ ತಕ್ಷಣ welcome drinks ಕುಡಿದ್ಬಿಟ್ಟು ಸೊ ಏನೇನು ಆ್ಯಕ್ಟಿವಿಟಿ ಇದೆ ಅಂತ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟ್ವಿ. ಸೊ ಏನೇನು ಆ್ಯಕ್ಟಿವಿಟೀಸ್ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಕೊಲೀಗ್ಸ್ ಹೊರಟ್ವಿ. ಸೊ ನೀವು ನೋಡ್ತಿದ್ದೀರಾ ಲಾಕರ್ ರೂಮ್. ಸೊ ನೀವು ವಾಟರ್ ಗೇಮ್ಸ್ ಇಲ್ಲಿ ತುಂಬ ಇರೋದ್ರಿಂದ ವಾಟರ್ ಗೇಮ್ಸ್ ಆಡೋದಕ್ಕೆ ನೈಲಾನ್ ಕ್ಲೋತ್ is must. ಹಾಗೆ ನೀವು ಕೌಂಟರಲ್ಲಿ ರೀಫಂಡಬಲ್ ಅಮೌಂಟ್ ಕೊಟ್ಟರೆ ಸೊ ನಿಮಗೆ ಒಂದು ಲಾಕರ್ನ ಅಲಾಟ್ ಮಾಡ್ತಾರೆ. ಅಲ್ಲಿ ನಿಮ್ಮ ವ್ಯಾಲ್ಯೂಯಬಲ್ ಥಿಂಗ್ಸ್ನ ಇಟ್ಕೋಬೋದು. ನೀವು ನೋಡ್ತಾ ಇರೋದು ವೇವ್ ಪೂಲ್, ಅಂದರೆ ಲೇಜಿ ಪೂಲ್. ಆ್ಯಂಡ್ ಏರ್ಪೋರ್ಟ್ ಪಕ್ಕನೇ ಇರೋದ್ರಿಂದ ಎವ್ರಿ ಫೈವ್ ಮಿನಿಟ್ಸ್ ಪ್ಲೇನ್ಗಳು ಟೇಕ್ ಆಫ್ ಆ್ಯಂಡ್ ಲ್ಯಾಂಡಿಂಗ್ ಆಗ್ತಾ ಇತ್ತು.
ನಮಗೆ ಗೊತ್ತಿತ್ತು ವೀಕೆಂಡ್ ಏನಾದರೂ ಈ ಥರ ಔಟಿಂಗ್ ಇಟ್ಟರೆ ಫುಲ್ಲು ಕ್ರೌಡ್ ಆಗಿರುತ್ತೆ ಪ್ಲೇಸ್ ಅಂತ. ಹಾಗಾಗಿ ನಾವು ವೀಕ್ನ ಮಿಡ್ಡಲ್ಲಿ ಅಂದರೆ ವೆಡ್ನೆಸ್ಡೇ ಹೋದ್ವಿ. ನಾವು ಬೇಗನೆ ಹೋಗಿದ್ದಿದ್ರಿಂದ ಸೊ ಅಷ್ಟು ಕ್ರೌಡ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ.
ಒಂದು ರೆಸಾರ್ಟ್ ಟೂರ್ ಹೋಗ್ಬರೋಣ ಬನ್ನಿ. ಮಾಡ್ಬೇಕು ಈ ಸರಿ ಬನ್ನಿ.
ಅದೇ ರೀತಿ ವಾಟರ್ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗೋದು ಲೆವೆನ್ ಓ ಕ್ಲಾಕ್ ಆಗಿದ್ದಿದ್ರಿಂದ ನಾವು ಒಂದು ರೌಂಡ್ ಹೊಡ್ಕೊಂಡು ಬರೋಣ, ರೆಸಾರ್ಟ್ ಟೂರ್ ಮಾಡೋಣ ಅಂತ ಹೊರಟ್ವಿ. ವಾಟರ್ ಗೇಮ್ಸ್ ಬೇರೆ ರೆಸಾರ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಇದೆ.
ಏನಾದ್ರೂ ಹೊಸದಿದೆಯಾ? ಸರಿ ಹೋಯ್ತು.
ಅಂದರೆ ವೇವ್ ಪೂಲ್ ಇದೆ, ಲೇಜಿ ಪೂಲ್ ಇದೆ, ಬೇಬಿ ಪೂಲ್ ಇದೆ, ಅದೇ ರೀತಿ ಜಕೂಸಿ ಇದೆ, ಬನಾನಾ ರೈಡ್ ಇದೆ, ಸ್ಲೈಡ್ಸ್ ಇದೆ.
ಹಾ, ವೇಪೂರ್ ಅದು ಟೈಮಿಂಗ್ ಇದೆ ಅನ್ಕೋತೀನಲ್ವಾ?
ಸೊ ತುಂಬ ವೆರೈಟೀಸ್ ಇತ್ತು ವಾಟರ್ ಗೇಮ್ಸ್ನಲ್ಲಿ. ಸೊ ಮಕ್ಕಳನ್ನ ಮತ್ತು ಫ್ಯಾಮಿಲಿನ ಕರ್ಕೊಬಂದರೆ ಎಂಜಾಯ್ ಮಾಡ್ತಾರೆ. ಇನ್ನು ವೇವ್ ಪೂಲ್ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ನೀವು ನೋಟ್ ನೋಡ್ತಿರ್ಬೋದು ವಾಟರ್ ತುಂಬ ಕಾಮಾಗಿ ಪ್ಲೆಸೆಂಟಾಗಿ ಕಾಣ್ತಾ ಇದೆ. ಸೊ ನನ್ನ ಮುಂದಿನ ವೀಡಿಯೋನಲ್ಲಿ ಹಾಗೆ ನೋಡಿ ನೀವು ವೇವ್ ಪೂಲ್ ಸ್ಟಾರ್ಟ್ ಆದಾಗ ಯಾವ ರೀತಿ ಇರುತ್ತೆ ಅಂತ. ಸೊ ವೇವ್ ಪೂಲ್ ಪಕ್ಕದಲ್ಲೇ ನಿಮಗೆ ಲಂಚ್ಗೋಸ್ಕರ ತುಂಬ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಸೊ ನೀವು ಇಲ್ಲಿ ಕುತ್ಕೊಂಡು ಲಂಚ್ ಮಾಡ್ತಾ ವೇವ್ ಪೂಲ್ನ ಎಂಜಾಯ್ ಮಾಡ್ಬೋದು. ಸೊ ನಾನು ಹಾಗೆ ರೆಸಾರ್ಟ್ ಟೂರ್ನ ಮಾಡ್ತಾ ಹೋಗ್ತಾ ಇದ್ದೆ. ಸೊ ನಾನು ಜಾಗ ಏನೇನಿದೆ, ಎಲ್ಲೆಲ್ಲಿದೆ, ಸೊ ಡ್ರೈ ಗೇಮ್ಸ್ ಎಲ್ಲಿದೆ ಅನ್ನೋದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ. ಸೊ ನೀವು ಡ್ರೈ ಗೇಮ್ಸ್ ಬಂದರೆ ಪೇಂಟ್ ಬಾಲ್ ಇದೆ, ಆರ್ಚರಿ ಇದೆ, ಅದೇ ರೀತಿ human fuse ball, badminton court, football court, cricket court ಎಲ್ಲನೂ ಇದೆ. ನೀವು ಯಾವುದು ಪ್ಯಾಕೇಜ್ ತೊಗೊಂಡು ಬಂದಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂತ ಅಂದರೆ ಕೆಲವೊಂದು ಪೇಯ್ಡ್ ಗೇಮ್ಸ್ಗಳಿದ್ದಾವೆ. ಏನಕ್ಕೆ ಅಂದರೆ ಬೌಲಿಂಗ್ ಮತ್ತು ಪೇಂಟ್ ಬಾಲ್ ಅವೆಲ್ಲ ನಿಮಗೆ ಪೇಯ್ಡ್ ಗೇಮ್ಸ್. ಸೊ ನೀವು ಅಲ್ಲಿ ಎಂಟ್ರೆನ್ಸಲ್ಲೇ ಇರುವಂತಹ ಕೌಂಟರ್ನಲ್ಲಿ ಪೇ ಮಾಡಿ ನೀವು ಈ ಗೇಮ್ಸ್ಗಳಲ್ಲಿ ಇಂಟ್ರೆಸ್ಟ್ ಇದ್ದರೆ ಆಡ್ಬೋದು. ಪಾರ್ಕಿಂಗಿಗೇನು ಸಮಸ್ಯೆ ಇಲ್ಲ, ಪಾರ್ಕಿಂಗ್ ಸ್ವಲ್ಪ ದೊಡ್ಡದಾಗೇ ಇದೆ. ಆಮೇಲೆ ನೀವು ಪಾರ್ಕಿಂಗ್ ಲಾಟಲ್ಲಿ ನೋಡ್ತಿದ್ದೀರಾ, ಸೊ ನಿಮಗೆ ಕೆಲವೊಂದು ಲವ್ ಬರ್ಡ್ಸ್, ರ್ಯಾಬಿಟ್ಗಳನ್ನೆಲ್ಲ ಕೇಜ್ಗಳಲ್ಲಿ ಇಟ್ಟಿದ್ದಾರೆ. ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಾ ಕ್ರಿಕೆಟ್ ಆಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೆಲವೊಂದು ಡ್ರೈ ಗೇಮ್ಸ್ಗಳನ್ನ ಆಡೋಣ, shooting, archery, human fuse ball ಅಂತ ಈ ಸೆಕ್ಷನ್ಗೆ ಬಂದ್ವಿ. ಯೂಶ್ವಲಿ ಎಲ್ಲ ಕಾರ್ಪೊರೇಟ್ ಆಫೀಸ್ಗಳಲ್ಲೂ ಈ ಹ್ಯಾಂಡಲ್ಲಿ ಯೂಸ್ ಮಾಡುವಂಥ ಫ್ಯೂಸ್ ಬಾಲ್ಗಳನ್ನ ಇಟ್ಟಿರ್ತಾರೆ. ಬಟ್ ಇದು ನೋಡಿ ಹ್ಯೂಮನ್ ಫ್ಯೂಸ್ ಬಾಲ್ ಸೆಕ್ಷನ್. ಇದು ನನ್ನ ಕೊಲೀಗ್ಸ್ಗಳು ಆರ್ಚರಿ ಆಡ್ತಾ ಇರುವಂಥ ಜಾಗ.
ಡ್ರೈ ಗೇಮ್ಸಲ್ಲೂ ವೆರೈಟೀಸ್ ಆಫ್ ಗೇಮ್ಸ್ಗಳಿದ್ದಾವೆ ನೋಡಿ. ಇಲ್ಲಿ ಬಾಸ್ಕೆಟ್ ಬಾಲ್, ಅದೇ ಥರ ತುಂಬ ಗೇಮ್ಸ್ಗಳಿತ್ತು. ಸೊ ನಿಮಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ಆಟ ಆಡ್ಬೋದು. ಸೊ ನಾವೇನು ಮಾಡಿದ್ವಿ, ಮಧ್ಯಾಹ್ನದ ಮೇಲೆ ತುಂಬ ಕ್ರೌಡ್ ಆಗಿಬಿಡುತ್ತೆ ಆ್ಯಂಡ್ ಈವನ್ ಡಿಸ್ಟೆನ್ಸ್ ನಾವು ಮನೆಗೆ ರೀಚ್ ಆಗೋಕ್ಕೆ ತುಂಬ ಇದ್ದಿದ್ದರಿಂದ ಸೊ ನಾವು ಬೇಗನೆ ಹೊರಟ್ಬಿಡೋಣ ಮೂರು ಮೂರುವರೆಗೆ ಅಂತೇಳಿ ನಾವು ಮಾರ್ನಿಂಗ್ ಸೆಕ್ಷನ್ ಅಂದರೆ ನಾವು ಬಂದಾಗಲೇ ಕೆಲವೊಂದು ಡ್ರೈ ಗೇಮ್ಸ್ಗಳನ್ನ ಆಟ ಆಡಿ ಲೆವೆನ್ ಓ ಕ್ಲಾಕಿಗೆ ಯಾವಾಗ ವಾಟರ್ ಸ್ಲೈಡ್ ಸ್ಟಾರ್ಟ್ ಆಯಿತು, ಸೊ ಆವಾಗಲೇ ಆಟನ ಶುರು ಮಾಡಿದ್ವಿ. ಮಧ್ಯಾಹ್ನ ಲಂಚ್ಗೆ varieties of veg non veg ಆಪ್ಷನ್ಸ್ಗಳಿದೆ. ಹಾಗೆ ನಿಮಗೆ ಡೆಸರ್ಟ್ಗಳನ್ನು ತುಂಬ ಚೆನ್ನಾಗಿತ್ತು. ಫುಡ್ ಹೇಳಬೇಕು ಅಂದರೆ ತುಂಬ ನೀಟಾಗಿ ಆ್ಯಂಡ್ ಟೇಸ್ಟಿಯಾಗಿತ್ತು. ಯಾವುದೋ ಸ್ಕೂಲವರು ಟ್ರಿಪ್ಪಿಗೆ ಬೇರೆ ಕರ್ಕೊಬಂದ್ಬಿಟ್ಟಿದ್ರು ಅನಿಸುತ್ತೆ ಮಕ್ಕಳನ್ನ. ಸೊ ಮಧ್ಯಾಹ್ನ ಲಂಚ್ ಆದಮೇಲೆ ಮಕ್ಕಳುಗಳು ನೀರಿಗೆ ಧುಮುಕಿ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಇದು baby pool section. So baby pool ಆಗಿರೋದ್ರಿಂದ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು. ಇದ್ರ ಕೆಳಗಡೆ ಇನ್ನೂ ಸಣ್ಣ ಸಣ್ಣ ಎರಡು ಬೇಬಿ ಪೂಲ್ಗಳಿದೆ ನೋಡಿ, ಅದರಲ್ಲಿ ಇದೊಂದು.
So Club Cabana ರೆಸಾರ್ಟಿನ ಮೇನ್ ಅಟ್ರಾಕ್ಷನ್ ಅಂತಂದರೆ ವೇ ಪೂಲ್, ಅದೇ ರೀತಿ ಸ್ಲೈಡ್, ವಾಟರ್ ಸ್ಲೈಡ್ಸ್ಗಳು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ವಾಟರ್ ಸ್ಲೈಡ್. ಅಂದರೆ ಮೇಲ್ಗಡೆ ನಾವು ಮೆಟ್ಲು ಹತ್ಕೊಂಡು ಹೋಗಿ ಅಲ್ಲಿಂದ ನಮ್ಮನ್ನು ಬಿಡ್ತಾರೆ. ಸೊ ಈ ಕರ್ವಿ ಸ್ಲೈಡ್ಸ್ನಲ್ಲಿ ನಾವು ಬರ್ಬೋದು. ಸೊ ಇದೇ ವಾಟರ್ ಸ್ಲೈಡ್ಸ್ಗೆ ಹೋಗುವಂತಹ ಜಾಗ. ಸೊ ಇಲ್ಲಿಂದ ನಾವು ಎಂಡ್ಗೆ ಹೋಗಿ ಈ ಸ್ಟೇರ್ ಕೇಸ್ ಮೂಲಕ ಮೇಲ್ಗಡೆ ಹೋಗಿ ಅಲ್ಲಿಂದ ನಾವು ವಾಟರ್ ಸ್ಲೈಡ್ನ ಯೂಸ್ ಮಾಡಬೇಕು. ಸೊ ಈ ರೆಸಾರ್ಟ್ನ ಮೇನ್ ಅಟ್ರಾಕ್ಷನ್ ಅಂದರೆ ವಾಟರ್ ಸ್ಲೈಡ್. ಸೊ ನೋಡಿ ಹೇಗಿದೆ ವಾಟರ್ ಸ್ಲೈಡ್ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ನಾನು ಎಲ್ಲ ಕಡೆ ರೆಸಾರ್ಟ್ನಲ್ಲಿ ಬೆಂಗಳೂರಿನಲ್ಲಿ ಓಪನ್ ರೈನ್ ಡ್ಯಾನ್ಸ್ ಸೆಕ್ಷನ್ನ ನೋಡಿದ್ದೆ. ನಾನು ಫಸ್ಟ್ ಟೈಮ್ ಇದನ್ನು ನೋಡಿದ್ದು ರೆಸಾರ್ಟ್ನಲ್ಲಿ ಕ್ಲೋಸ್ಡ್ ಡೋರ್, ಅಂದರೆ ಇಂಡೋರ್ ರೈನ್ ಡ್ಯಾನ್ಸ್ ಸೆಕ್ಷನ್ನ. ತುಂಬ ಬ್ಯೂಟಿಫುಲ್ ಆಗಿತ್ತು. ನೋಡಿ ಯಾವ ರೀತಿ ವಾಟರ್ ಸ್ಲೈಡಲ್ಲಿ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಜಕೂಸಿ ಸೆಕ್ಷನ್ ಅಂತೇಳಿ. ಸೊ ನೀವಿಲ್ಲಿ ನೋಡ್ತಿದ್ದೀರಾ ವಾಟರ್ ಬಬಲ್ಸ್ ಯಾವ ರೀತಿ ಬರ್ತಿದೆ ಅಂತ. ಸೊ ನೀವು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದಾಗ ಸೊ ಈ ವಾಟರ್ ಪೂಲ್ನ ಫುಲ್ಲು ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ವಾಟರ್ ಬೆಂಚ್ ಮಾಡಿದ್ದಾರೆ. ಅಲ್ಲಿ ಕುತ್ಕೊಂಡು ನೀವು ರಿಲ್ಯಾಕ್ಸ್ ಮಾಡ್ತಾ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಓವರಾಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಅಂದರೆ, ಬೆಂಗಳೂರಿಂದ ಸ್ವಲ್ಪ ದೂರದಲ್ಲಿದೆ, ಏರ್ಪೋರ್ಟ್ ಹತ್ರ ಇದೆ, ಔಟ್ಸ್ಕರ್ಟಲ್ಲಿದೆ ಅನ್ನೋದೊಂದು ಬಿಟ್ಟರೆ, so ambience wise, food and quality wise, ಅದೇ ರೀತಿ ನಿಮ್ಮ water slides and water adventure sports wise ಎಲ್ಲನೂ ತುಂಬ ನೀಟಾಗಿ ಚೆನ್ನಾಗಿತ್ತು. ಸೊ ನಾವು ಎಂಜಾಯ್ ಮಾಡಿ ರೆಸಾರ್ಟ್ ಔಟಿಂಗ್ನ ಮುಗಿಸಿ ಒಂದು ಮೂರು ಮೂರುವರೆ ಅಷ್ಟೊತ್ತಿಗೆ ಕ್ಯಾಬ್ನ ಹಿಡ್ಕೊಂಡು ಹೊರಟ್ವಿ. ಸೊ ಒಂದು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಮನೆನ ತಲುಪಿದ್ವಿ. ಸೊ ಇದಾಗಿತ್ತು ಇವತ್ತಿನ ಬೆಂಗಳೂರಿನ ಪ್ರಸಿದ್ಧ Club Cabana ರೆಸಾರ್ಟ್ನ ಔಟಿಂಗ್ನ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಫಾರ್ವರ್ಡ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. Until take care, bye.